ಸೊ ಗೆಳೆಯರೇ, ಭಾರತದ ಸ್ನೇಹಿತ Israel ಬಗ್ಗೆ ಏನು ಹೇಳಲಾಗುತ್ತದೆ ಅಂದ್ರೆ, ದೇವರು ಕೂಡ ಒಬ್ಬ ವ್ಯಕ್ತಿಯ ತಪ್ಪನ್ನು ಕ್ಷಮಿಸಬಹುದು. ಆದರೆ ಒಂದು ವೇಳೆ ಈ Israel ವಿರುದ್ಧ ಹೋಗುವ ಒಂದು ತಪ್ಪನ್ನು ಮಾಡಿದರೆ ಅಥವಾ ಇಸ್ರೇಲ್ಗೆ ಹಾನಿ ಮಾಡಲು ಒಂದು ಹೆಜ್ಜೆ ಇಟ್ಟರೆ, ಆ ಸಮಯದಲ್ಲಿ Israel ಆ ವ್ಯಕ್ತಿಯನ್ನ ಯಾವತ್ತಿಗೂ ಕ್ಷಮಿಸುವುದಿಲ್ಲ ಹಾಗೂ ಅವರು ಮೇಲ್ ಹೋಗುವ ಟಿಕೆಟ್ ಅಂತೂ ಕನ್ಫರ್ಮ್ ಆಗ್ತದೆ. ಈ ಬಾರಿ Israel ಮಾಡಿರುವಂತದನ್ನ ನೋಡಿದ್ರೆ ಹಾಗೆ ಮಾಡುವುದು ಬಹುಶಃ ನಮಗಾಗಿ ಒಂದು ಕನಸು ಆಗಿರಲಿದೆ. ಇತರೆ ದೇಶಗಳ ಏಜೆನ್ಸಿಗಳ ಯೋಚನೆಗಳು ಕೊನೆಗೊಂಡಾಗ ಅದರ ಮುಂದಿಂದ ಆಗ ಇಸ್ರೇಲ್ನ ಇಂಟೆಲಿಜೆನ್ಸ್ ಏಜೆನ್ಸಿ ಮೊಸಾದ್ನ ಯೋಚನೆ ಸ್ಟಾರ್ಟ್ ಆಗ್ತದೆ. ಕೇವಲ ನೆಲದಲ್ಲಿ ಅಷ್ಟೇ ಅಲ್ಲದೆ ತಂತ್ರಜ್ಞಾನದ ವಿಷಯದಲ್ಲೂ Israel ಮೇಲುಗೈ ಸಾಧಿಸಿದೆ. Israel ಈ ಬಾರಿ ಮಾಡಿರುವುದು ಯಾವುದೇ ಹಾಲಿವುಡ್ ಸಿನಿಮಾದ ಸ್ಟೋರಿ ಲೈನ್ಗಿಂತ ಕಡಿಮೆ ಏನಿಲ್ಲ. ಹಾಗೂ ಹೀಗೆ ಮಾಡೋದು ಪ್ರಪಂಚದ ಇತರೆ ಎಲ್ಲ ದೇಶಗಳ ಇಂಟೆಲಿಜೆನ್ಸ್ ಏಜೆನ್ಸಿಗಳಿಗೆ ಯಾವುದೇ ಕನಸಿಗಿಂತ ಕಡಿಮೆ ಇಲ್ಲ. ಆಕ್ಚುಲಿ ನಿನ್ನೆ ಲೆಬನಾನ್ನಲ್ಲಿ 3000ಕ್ಕೂ ಹೆಚ್ಚು ಪೇಜರ್ಗಳು ಏಕಕಾಲದಲ್ಲಿ ಸ್ಫೋಟಗೊಂಡಿವೆ ಅನ್ನೋ ನ್ಯೂಸ್ ಒಂದು ಹೊರಬಂದಿದೆ. ಈ ಪೇಜರ್ಗಳು ಲೆಬನಾನ್ನಲ್ಲಿರುವ ಸಾವಿರಾರು ಜನರ ಜೇಬಿನಲ್ಲಿದ್ದವು. Israel ಹೇಗೆ ಇದನ್ನು ಮಾಡಿದೆ ಅನ್ನೋದರ ಸಂಬಂಧಿಸಿದಂತೆ ಕೆಲವು ದೊಡ್ಡ ದೊಡ್ಡ ಅಪ್ಡೇಟ್ ಹಾಗೂ ಇನ್ಸೈಡ್ ಸ್ಟೋರಿ ಮುಂದೆ ಬರ್ತಾ ಇವೆ. ಮೊಟ್ಟ ಮೊದಲಿಗೆ ಈ ಮ್ಯಾಪ್ ಅನ್ನ ನೋಡಿ. ಇಸ್ರೇಲ್ನ ನೆರೆಯಲ್ಲಿ ಟಾಪ್ ಸೈಡ್ನ ಮೇಲೆ ಲೆಬನಾನ್ ಅನ್ನೋ ಒಂದು ಮುಸ್ಲಿಂ ದೇಶವಿದೆ. ಅಲ್ಲಿ ಹಿಜ್ಬುಲ್ಲಾ ಅನ್ನೋ ಹೆಸರಿನ ಭಯೋತ್ಪಾದಕ ಸಂಘಟನೆಯು ಸಕ್ರಿಯವಾಗಿದೆ. ಈ ಹಿಜ್ಬುಲ್ಲಾಗೆ ಇರಾನ್ನ ಸಪೋರ್ಟ್ ಇದ್ದು ನಿರಂತರವಾಗಿ ಅದು ಇಸ್ರೇಲ್ನ ಮೇಲೆ ದಾಳಿ ಮಾಡುತ್ತಲಿರುತ್ತದೆ. ಕೆಲವೊಮ್ಮೆ ಡ್ರೋನ್ ಇಂದ ಅಟ್ಯಾಕ್ ಮಾಡಿದ್ರೆ ಕೆಲವೊಮ್ಮೆ ಮಿಸೈಲ್ ಇಂದ ಅಟ್ಯಾಕ್ ಮಾಡ್ತದೆ. ಹಾಗೂ Israel ಗಾಜಾದಲ್ಲಿ ಕಾರ್ಯಾಚರಣೆಯನ್ನು ಪ್ರಾರಂಭಿಸಿದಾಗಿನಿಂದ 30,000ರಿಂದ 40,000 ಭಯೋತ್ಪಾದಕರು ಹಿಜ್ಬುಲ್ಲಾ ಭಯೋತ್ಪಾದಕ ಸಂಘಟನೆಯೊಂದಿಗೆ ಸಂಬಂಧ ಹೊಂದಿದ್ದಾರೆ ಅನ್ನೋ ಮಾಹಿತಿಯನ್ನ ಪಡೆದುಕೊಂಡಿದೆ. ಹಾಗೂ ಅಲ್ಲಿ ಪ್ರತಿಯೊಬ್ಬರ ನಡುವೆ ಈ ಕಮ್ಯುನಿಕೇಶನ್ ಮತ್ತು ಮೆಸೇಜ್ಗಳ ಫ್ಲೋ ಸಂಪೂರ್ಣವಾಗಿ ಸೆಕ್ಯೂರ್ ಆಗಿದೆ. ಇದಕ್ಕಾಗಿ ಹಿಜ್ಬುಲ್ಲಾ ಅಲ್ಲಿ ಹಲವಾರು ರೀತಿಯ ಸೆಕ್ಯೂರಿಟಿ ಪೇಜರ್ಸ್ಗಳನ್ನ ತೆಗೆದುಕೊಳ್ಳುತ್ತದೆ. ಆದರೆ ಈ ವಿಷಯದ ಬಗ್ಗೆ ಹಿಜ್ಬುಲ್ಲಾಗೆ ಗೊತ್ತು, ಟೆಕ್ನಾಲಜಿ ವಿಷಯದಲ್ಲಿ Israel ಅಮೆರಿಕವನ್ನು ಕೂಡ ಮೀರಿಸುತ್ತದೆ ಅಂತ. ಯಾಕಂದ್ರೆ ಈ ಮೊಸಾದ್ ಅವರ ಟೆಕ್ನಾಲಜಿಯನ್ನ ಯಾರು ಎದುರಿಸುವುದಕ್ಕೆ ಸಾಧ್ಯವಿಲ್ಲ. ಅದಕ್ಕಾಗಿಯೇ ಈ ಹಿಜ್ಬುಲ್ಲಾ ಭಯೋತ್ಪಾದನೆ ಸಂಘಟನೆಯು ಲೆಬನಾನ್ನಲ್ಲಿರುವಂಥ ತನ್ನ ಭಯೋತ್ಪಾದಕ ಸಂಘಟನೆಗೆ ಸಂಬಂಧಪಟ್ಟಂತ ಅಲ್ಲಿನ ಎಲ್ಲ ಓವರ್ ಗ್ರೌಂಡ್ ವರ್ಕರ್ಸ್ನ ಜೊತೆಗೆ ಪರಸ್ಪರ ಮಾತಾಡುವುದಕ್ಕಾಗಿ ಅಥವಾ ಮೆಸೇಜನ್ನು ಟ್ರಾನ್ಸ್ಫರ್ ಮಾಡುವುದಕ್ಕಾಗಿ ಮೊಬೈಲ್ ಫೋನ್ ಉಪಯೋಗಿಸುವುದರ ಮೇಲೆ ಬ್ಯಾನ್ ಮಾಡಲಾಗಿತ್ತು. ಹಾಗೇನೆ ಏನು ಹೇಳಲಾಗಿತ್ತು ಅಂತಂದ್ರೆ, ಇವತ್ತಿನಿಂದ ಪೇಜಸ್ ಅನ್ನು ಉಪಯೋಗಿಸಿಕೊಂಡು ಪರಸ್ಪರ ಕಮ್ಯುನಿಕೇಟ್ ಮಾಡೋಣ ಅಂತ, ಹಾಗೂ ಯಾರಿಗಾದ್ರೂ ಮೆಸೇಜನ್ನು ಟ್ರಾನ್ಸ್ಫರ್ ಮಾಡಬೇಕಂದ್ರೆ ಆಗ ಅವರು ಪೇಜಸ್ನ ಉಪಯೋಗ ಮಾಡಬೇಕು ಅಂತ ಹೇಳಿತ್ತು. ಸೊ ಆಗ ಇದಕ್ಕಾಗಿ ಹಿಜ್ಬುಲ್ಲಾ ಸಾವಿರಾರು ಸಂಖ್ಯೆಯಲ್ಲಿ ಪೇಜರ್ಸ್ ಅನ್ನ ಪರ್ಚೇಸ್ ಮಾಡಿ ತನ್ನ ಎಲ್ಲ ವರ್ಕರ್ಸ್ ಅನ್ನ ಕೊಟ್ಟಿತ್ತು. ಕೆಲವು ರಿಪೋರ್ಟ್ಸ್ ಅಲ್ಲಿ ಈ ಎಲ್ಲ ಪೇಜಸ್ಗಳನ್ನ ಇರಾನೇ ಹಿಜ್ಬುಲ್ಲಾಗೆ ಸಪ್ಲೈ ಮಾಡಿದೆ ಹಾಗೂ ಚೀನಾ ಇದನ್ನ ಇರಾನ್ಗೆ ಕೊಟ್ಟಿದೆ ಅಂತ ಹೇಳಲಾಗಿದೆ. ಆದರೆ ಇನ್ನು ಕೆಲವು ರಿಪೋರ್ಟ್ಗಳಲ್ಲಿ ಏನು ಕ್ಲೇಮ್ ಮಾಡಲಾಗಿದೆ ಅಂದರೆ, ಈ ಎಲ್ಲ ಪೇಜರ್ಸ್ಗಳನ್ನು ತೈವಾನ್ನ ಯಾವುದೋ ಒಂದು ಕಂಪ್ನಿಯ ಮೂಲಕ ತಯಾರಿಸಲಾಗಿದ್ದು, ಅಲ್ಲಿಂದ ಅದು ಚೀನಾಗೆ ಹಾಗೂ ಚೀನಾದಿಂದ ಇರಾನ್ಗೆ, ಆ ನಂತರ ಹಿಜ್ಬುಲ್ಲಾಗೆ ತಲುಪಿದೆ ಅಂತ ಹೇಳಲಾಗಿದೆ. ಹಾಗೆ ನೋಡೋದಾದ್ರೆ ಈ ಪೇಜರ್ ಡಿವೈಸು ಮೊಬೈಲ್ ಫೋನ್ಗಿಂತ ಬಹಳ ಹಿಂದೆ ಬಂದಿದೆ ಹಾಗೂ ಇದು ರೇಡಿಯೋ ಫ್ರೀಕ್ವೆನ್ಸಿಯ ಮೇಲೆ ಕಾರ್ಯನಿರ್ವಹಿಸುವ ಅತ್ಯಂತ ಹಳೆಯ ಟೆಕ್ನಾಲಜಿ ಆಗಿದ್ದು, ಈ ಸಣ್ಣ ಡಿವೈಸ್ನ ಬ್ಲ್ಯಾಕ್ ಅಂಡ್ ವೈಟ್ ಸ್ಕ್ರೀನ್ನಲ್ಲಿ ಕೇವಲ ಸೆಕ್ಟರ್ ಮತ್ತು ನಂಬರ್ಸ್ ಅಷ್ಟೇ ಡಿಸ್ಪ್ಲೇ ಆಗ್ತದೆ ಹಾಗೂ ಬಹಳ ಈಸಿಯಾಗಿ ಅದನ್ನು ಜೇಬಿನಲ್ಲಿ ಇಟ್ಟುಕೊಳ್ಳಬಹುದು. ಹಾಗೆ ನೋಡೋದಾದರೆ ಇದೊಂದು ಎಲೆಕ್ಟ್ರಾನಿಕ್ ಡಿವೈಸ್ ಆಗಿರುವುದರಿಂದ ಅದರೊಳಗೆ ಬ್ಯಾಟ್ರಿಯನ್ನು ಕೂಡ ಅಳವಡಿಸಲಾಗಿರುತ್ತದೆ. ಆದರೆ ನಿನ್ನೆ ಲೆಬನಾನ್ ಒಳಗಿರುವ ಸಾವಿರಾರು ಹಿಜ್ಬುಲ್ಲಾ ಕಾರ್ಯಕರ್ತರು ಈ ಪೇಜರ್ಗಳನ್ನು ಕ್ಯಾರಿ ಮಾಡುತ್ತಾ ಪಬ್ಲಿಕ್ ಏರಿಯಾದಲ್ಲಿ ತಿರುಗ್ತಾ ಇದ್ರು. ಕೆಲವರು ಅವುಗಳನ್ನು ತಮ್ಮ ಜೇಬಿನಲ್ಲಿ ಇಟ್ಕೊಂಡಿದ್ರು, ಕೆಲವರು ಅವುಗಳನ್ನು ಕೈಯಲ್ಲಿ ಇಟ್ಕೊಂಡಿದ್ರು ಹಾಗೂ ಕೆಲವರು ಪೇಜರ್ನಲ್ಲಿ ಮೆಸೇಜ್ ಅನ್ನ ಓದ್ತಾ ಇದ್ರು. ಆದ್ರೆ ನಿನ್ನೆ ಸಂಜೆ ಲೆಬನಾನ್ನಲ್ಲಿ ಅಚಾನಕ್ಕಾಗಿ ಸಾವಿರಾರು ಪೇಜರ್ಸ್ಗಳು ಏಕಕಾಲದಲ್ಲಿ ಸ್ಫೋಟಗೊಂಡಿದ್ದು, ಈ ಅಟ್ಯಾಕ್ ಅಲ್ಲಿ ಇಲ್ಲಿಯವರೆಗೆ 3000ಕ್ಕೂ ಹೆಚ್ಚು ಹಿಜ್ಬುಲ್ಲಾ ಜನರು ಗಾಯಗೊಂಡಿದ್ದಾರೆ ಹಾಗೂ ಸುಮಾರು 10ರಿಂದ 72 ಜನರು ಸಾವನ್ನಪ್ಪಿದ್ದಾರೆ ಅನ್ನೋ ಸುದ್ದಿ ಹೊರಬರ್ತಾ ಇದೆ. ಸದ್ಯಕ್ಕೆ ಲೆಬನಾನ್ ಒಳಗಿನ ಎಲ್ಲ ಆಸ್ಪತ್ರೆಗಳು ಸಂಪೂರ್ಣವಾಗಿ ತುಂಬಿವೆ. ಈ ಪೇಜರ್ ಅಟ್ಯಾಕ್ ಅಲ್ಲಿ ತನ್ನ ಪೇಜರ್ನ ಸಹಾಯದಿಂದ ಹಿಜ್ಬುಲ್ಲಾ ಅವರೊಂದಿಗೆ ಸಂಪರ್ಕದಲ್ಲಿದ್ದ ಇರಾನ್ನ ಒಬ್ಬ ಡಿಪ್ಲೊಮ್ಯಾಟ್ ಗಾಯಗೊಂಡಿದ್ದಾನೆ ಅನ್ನೋ ರಿಪೋರ್ಟ್ ಹೊರಬಂದಿದೆ. ಇಸ್ರೇಲ್ನ ಇಂಟೆಲಿಜೆನ್ಸ್ ಏಜೆನ್ಸಿ ಮೊಸಾದು ಈ ಹಿಜ್ಬುಲ್ಲಾದ ಪೇಜರ್ ಕಮ್ಯುನಿಕೇಶನ್ ಸಿಸ್ಟಮ್ ಅನ್ನು ಹ್ಯಾಕ್ ಮಾಡಿ ಈ ಪೇಜರ್ನ ಬ್ಯಾಟರಿಗಳು ಇದ್ದಕ್ಕಿದ್ದಂತೆ ಸ್ಫೋಟಗೊಳಿಸಿದೆ ಅನ್ನೋದನ್ನ ಹೇಳಲಾಗುತ್ತಿದೆ. ಹಾಗೂ ಕೇವಲ ಲೆಬನಾನ್ ಅಲ್ಲಿ ಅಷ್ಟೇ ಅಲ್ಲದೆ ಸಿರಿಯಾದ ಒಳಗೂ ಕೂಡ ಅಲ್ಲಿ ಕೆಲವು ಪೇಜರ್ಸ್ಗಳು ಬ್ಲಾಸ್ಟ್ ಆಗಿರುವ ರಿಪೋರ್ಟ್ಗಳು ಬಂದಿವೆ. ಯಾಕಂದ್ರೆ ಸಿರಿಯಾದ ಅನೇಕ ಭಯೋತ್ಪಾದಕರು ಕೂಡ ಹಿಜ್ಬುಲ್ಲಾದೊಂದಿಗೆ ಸಂಬಂಧ ಹೊಂದಿದ್ದಾರೆ. ಹಾಗೂ ಇದರೊಂದಿಗೆ ಇನ್ನೂವರೆಗೂ Israel ಸರ್ಕಾರವು ಈ ಬಗ್ಗೆ ಯಾವುದೇ ಒಂದು ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿಲ್ಲ. ಸೊ ಗೆಳೆಯರೇ, ಈ ಮಾಹಿತಿ ನಿಮಗೆ ಇಷ್ಟವಾದರೆ ಈ ವಿಡಿಯೋನ ಲೈಕ್ ಮಾಡೋದಾ, ಚಾನಲ್ ಸಬ್ಸ್ಕ್ರೈಬ್ ಮಾಡೋದನ್ನ ಮರೆಯದಿರಿ. ನಮಸ್ಕಾರ.